ಇವತ್ತು ಎಲ್ಲರಲ್ಲಿ ಮನಸ್ಸಿನಾಗದ ಇದು ಒಂದು ಅಂತಿಮ ಹೋರಾಟ ಅಂತ ಹೇಳಿ. ಈ ಹೋರಾಟಕ್ಕೆ ಇವತ್ತು ಎಲ್ಲ ವ್ಯಾಪಾರಸ್ಥರಾಗಲಿ, ವಕೀಲರಾಗಲಿ, ಇಡೀ ಗೋಕಾಕದ ಜನತೆ ಇವತ್ತು ಕೂಡ್ಯದ. ಇದರಿಂದ ತಿಳಿತದ ಅಂದ್ರ ಎಲ್ಲರೂ ಒಂದು ಇಚ್ಛಾಶಕ್ತಿ ಈ ಹೋರಾಟದ ಸಕ್ಸಸ್ ಆಗಬೇಕು, ಯಶಸ್ವಿ ಆಗಬೇಕು ಅನ್ನುವಂಥದ್ದೊಂದು ದಿಕ್ಕಿನಲ್ಲಿ ನಾವೆಲ್ಲ ಸಾಗ್ತಾ ಇದ್ದೀವಿ. ಈಗಾಗಲೇ ಎಲ್ಲ ಹಿರಿಯರು ಮಾತಾಡಿದಾರೆ. ಅವರು ಇದೊಂದು ತಮ್ಮ ಕೊನೆ ಹೋರಾಟ, ಇನ್ನು ನಾವು ಜಿಲ್ಲಾ ಆಗ್ತಿದ್ದಿಲ್ಲ ಅಂತ ನೋಡಕ್ ಆಗ್ತಿದ್ದಿಲ್ಲ ಅನ್ನುವಂತ ಒಂದು ಆಶಯ ವ್ಯಕ್ತಪಡಿಸಿದಾರೆ.
ಸರ್ ಸರ್ ಹಾಂ ಹೇಳ್ರಲ್ಲ ಸರ್, ಹೇಳ್ರಲ್ಲ ಸರ್, ಹೇಳ್ರಲ್ಲ. ಹಲೋ ಹಲೋ ಹಲೋ, ಹೇಳ್ರಿ ಸರ್.
ಆದ್ರೆ ನಾ ಹೇಳ್ತೇನೆ, ಅವ್ರಿಗೆ ದೇವ್ರು ಇನ್ನೂ 100 ವರ್ಷ ಆಯುಷ್ ಕೊಡ್ಲಿ.
ಹಾಂ ರೀ
ಮುಂದೆ ಸಾವಿರ ಬೇಡ, ಇರ್ಲಿ ನಮ್ ಜೊತೆ ಬದುಕ್ಲಿ. ಅದಕ್ಕೆ ಆದ್ರ ಅವರೆಲ್ಲರೂ ಒಂದು ಮಾತು ಹೇಳ್ದಾರ, ಏನಂದ್ರ ಜಾರಕಿಹೊಳಿ ಸಹೋದರ ಇಚ್ಛೆ ಪಟ್ರ ಆಗ್ತೈತಿ ಅನ್ನುವಂಥದ್ದು ಮಾತು ಹೇಳ್ತಾರೆ.
ಸರ್. ಸರ್ ಹೇಳ್ರಲ್ಲ, ಇಲ್ಲಿ ಮುಂದೆ ಇಲ್ಲಿ
ನಮ್ದು ಅದ ಆಶಯ ಅದ.
ಅದು ನೆಟ್ ಸ್ಟಾರ್ಟ್ ಆಗ್ತಲ್ಲ ನಿಮ್ದು ಇಂಟರ್ನೆಟ್ ಇಂಟರ್ನೆಟ್
ಅವ್ರ ಕಡೆನೇ ನೀವು ಎಲ್ಲ ನಮ್ಮನ್ನ ಕರ್ಕೊಂಡು ಹೋಗ್ರಿ, ಅಥವಾ ಅವ್ರನ್ನ ಇಲ್ಲಿ ಕರೆಸ್ರಿ,
ಹೌದ್ರಾ? ಬಿಸಿ ಆಗೈತೆ, ಆಫ್ ಆಗೈತೆ, ಈಗ ನೆಟ್ ಸ್ಟಾರ್ಟ್ ಮಾಡತ್ತೀನಿ ರೀ.
ಕರೆಸಿ ಅವ್ರನ್ನ ಮನಸ್ಸು ಇದು ಮಾಡೋಣ. ಅದ ಸಾಹೇಬ್. ಅಲ್ಲ, ಅಧಿಕಾರ ಇದ್ದವ್ರು ಬರ್ಲಿಲ್ಲ, ಅಧಿಕಾರ ಇದ್ದವ್ರು ಬರ್ಲಿ, ಮತ್ತ ಅವ್ರನ್ನ ಬೇಡ್ಕೊಂಡು ಇಲ್ಲಿ ಕುಂದ್ರೋದ್ಕಿಂತ ತಪ್ತದ, ಬಿಸಿಲಾಗ ಕುಂದ್ರೋದ್ ತಪ್ತದ.
ಹಲೋ, ಇಲ್ಲಿ ಗೋಕಾಕ್ ಇದು ಜಿಲ್ಲಾ ಹೋರಾಟ ಇಲ್ಲಿ ಬರ್ಲಿಲ್ಲ ರೀ ಅವ.
ಅವ್ರನ್ನ ಕೇಳ್ಕೊಂಡ ಮನವಿ ಮಾಡೋಣ. ಪೂಜ್ಯರಿಗೆ ಅದ ಹೇಳ್ತೇನೆ ನಾನು, ಯಾಕಂದ್ರೆ ಅವ್ರಿಗೆ ಶಕ್ತಿ ಅದ, ನಾನು ಹೋಗ್ತೀನಿ.
ಹಾಂ
ಆದ್ರ ನಮ್ಮದು ಇಚ್ಛಾ ಬೇಕು, ನಮ್ಮದು ಇಚ್ಛಾ ಬೇಕು.
ಹಾಂ ರೀ. ಹೌದ್ರಿ.
ಜನರ ಇಚ್ಛೆನ ಮೂವ್ ಮಾಡ್ತದ. ಏನ ರಾಜ್ಯ ನಡ್ಲಿ, ರಾಜಕೀಯ ನಡ್ಲಿ, ಜನರ ಇಚ್ಛಾ ಬೇಕು.
ಹಾಂ
ಆ ಜನರ ಇಚ್ಛಾಶಕ್ತಿ ಜಾಗೃತ ಆಗ್ಯದ.
ಹಾಂ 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 ಆಯ್ತು.
ಇನ್ನೂ ಒಂದು ನಾವು ಗಟ್ಟಿಯಾಗಿ ಕುಂಡ್ರು, ಇಲ್ಲಿ ಗಟ್ಟಿಯಾಗಿ ಕುಂಡ್ರು, ಶಾಸಕರು ನಮ್ ಜೋಡಿ ಬಂದು ಕುಂಡ್ರಲಿ, ಅಥವಾ ಸರ್ಕಾರದ ಏನ ಲೆವೆಲ್ ತಮ್ದು ಒಂದು ಇನ್ಫ್ಲೂಯೆನ್ಸ್ ಹಾಕಿ ನಮ್ಮ ಜಿಲ್ಲೆ ಮಾಡ್ಲಿ.
ಹಾಂ, ಆಯ್ತು ಆಯ್ತು ಆಯ್ತು. ಇಲ್ಲ ಬರ್ತೀನಿ, ವಿಡಿಯೋ ಬರ್ತೀನಿ ಸರ್ ಆಮೇಲೆ. ವಿಡಿಯೋ ಆಮೇಲೆ ಬರ್ತೀನಿ ಸರ್.
ಯಾಕಂದ್ರೆ ಅವ್ರ ಜಿಲ್ಲೆ ಮಾಡ್ರೆ ಅವ್ರದ್ದು ಹೆಸರು ಉಳಿತದ.
ಹಾಂ, ಬರ್ತೀನಿ ಬರ್ತೀನಿ.
ಇಲ್ಲಿ 40 ವರ್ಷದಿಂದ ಏನ್ ಹೋರಾಟ ಮಾಡತಾರಲ್ಲ, ಅವರು ಮಾಡಿದ್ರೆ ಸಾರ್ಥಕ ಆಗ್ತದೆ, ಮತ್ತ ಅವರು ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಹೇಳಿ ನಾ ಹೇಳ ಬಯಸ್ತೀನಿ. ಆದ್ರ ಜನರ ಹೋರಾಟ ಹಿಂಗ ಮುಂದಿರ್ಬೇಕು. ಮತ್ತ ಸ್ವಾಮೀಜಿ ಅವ್ರು ನಂಬ್ಕೊಂಡ್ ನಾವು ಬಂದೀವಿ, ಅವ್ರ ಮೇಲೆ ನಮ್ಮದು ವಿಶ್ವಾಸ ಅದ. ಇದೇನಾದ್ರೂ ಹೋರಾಟ ಮಾಡಿದ್ರ ಅವರಿಂದ ಸಾಧ್ಯ ಅದ, ಮತ್ತಾರು ಸಾಧ್ಯ ಇಲ್ಲ ಅಂತ ಹೇಳಿ ನಮ್ದೆಲ್ಲ ವಿಶ್ವಾಸ ಅದ. ಅವ್ರ ಗಟ್ಟಿಯಾಗಿ ನಿಲ್ಲಿ, ನಮ್ಮ ಅವ್ರ ಬಸಗೌಡ ಅವರಾಗ್ಲಿ, ನಮ್ಮ ಸಣ್ಣಕ್ಕಿ ಡಾಕ್ಟರ್ ಅವರಾಗ್ಲಿ, ರಮಣ್ ಅವ್ರ ಕಾಕ ಆಗ್ಲಿ, ಇವರೆಲ್ಲ ಮಾರ್ಗದರ್ಶನ ಮಾಡಿ ನಮ್ ಜೊತೆ ನೀವು ಗಟ್ಟಿಯಾಗಿ ನಿಂತ್ರ ಎಲ್ಲಾ ಯುವಕರು ಗಟ್ಟಿಯಾಗಿ ನಿಲ್ಲಾಕದಾರ. ಎಲ್ಲರೂ ಮನಸ್ಸಿನಾಗ ಅದ ಜಿಲ್ಲಾ ಆಗ್ಬೇಕಂತ ಹೇಳಿ. ಅದಕ್ಕ ನೀವೆಲ್ಲ ಗಟ್ಟಿ ಆಗ್ಬೇಕು, ಮತ್ತೆ ನೀವು ನೆನಸ್ತನಂದ್ರ ಈ ಕಾರ್ಯ ಮಾಡ್ಬೇಕು. ಮತ್ತೆ ಇಷ್ಟೆಲ್ಲ ರಾಜಕೀಯ ಮಾಡ್ರಿ, ಎಲ್ಲಾ ಕಡೆ ಗೋಕಾಕೆಲ್ಲ ರಾಜಕೀಯ ಎಲ್ಲಾ ಅಧಿಕಾರ ಅನುಭವಿಸಿರಿ, ಇದೊಂದ್ ನಮ್ ಮಾಡಿಕೊಡ್ರಿ ಅಂತ ಹೇಳಿ ಎಲ್ಲರೂ ಹೇಳ್ಕೊಡ್ತೀನಿ. ನಾವು ನಿಮ್ಮ ಹಿಂದೆ ಸದಾ ಇರ್ತೀವಿ, ಮತ್ತೆ ಯಾವಾಗಲೂ ನೀವ್ ಹೇಳಿಕೆ ಬದ್ಧ ಆಗಿರ್ತೀವಿ ಅಂತ ಹೇಳ್ತಾ ನಾ ಒಂದ್ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಡಾಕ್ಟರ್ ಮಹಂತೇಶ್ ಕಡಾಡಿ ಅವರಿಗೆ. ಈಗ ಈ ಭಾಗದ ಯುವಕರು ಸರ್ವ
ಈಗಾಗಲೇ ಯಾಕಂತಂದ್ರೆ ನಾವು ನಿನ್ನೆ ನಡೆದಂತಹ ಒಂದು ಪ್ರೆಸ್ ಮೀಟ್ ಅಲ್ಲಿ ನಾ ಹೇಳಿದ್ದೇನೆ. ಯಾಕಂತಂದ್ರೆ ನಮ್ಮ ಒಂದು ಜಾರಕಿಹೊಳಿ ಕುಟುಂಬದಲ್ಲಿರುವಂತಹ ಎಲ್ಲಾ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಈ ತಮ್ಮ ಒಂದು ಚಾಲನಾ ಸಮಿತಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡ್ತಾರೆ ಅನ್ನುವಂತ ಮಾತನ್ನ ಅಲ್ಲಿ ಹೇಳಿದ್ದೇನೆ. ಅದೇ ಗಟ್ಟಿ ಮಾತನ್ನು ಇಲ್ಲಿಯೂ ಕೂಡ ಇವತ್ತು ಹೇಳಾಕತ್ತೇನೆ. ಈಗಾಗಲೇ ಯಾಕಂತಂದ್ರೆ ತಾವೆಲ್ಲ ನೋಡಿರ್ಬೋದು. ಯಾಕಂತಂದ್ರೆ ಬಾಲಚಂದ್ರಪ್ಪ ಅವರಾಯ್ತು, ರಮೇಶಪ್ಪ ಅವರಾಯ್ತು, ಲಖನಪ್ಪ ಅವರಾಯ್ತು, ಸತೀಶಪ್ಪ ಅವರಾಯ್ತು, ಪ್ರಿಯಾಂಕಾ ಅಕ್ಕ ಆಗಿರ್ಬೋದು, ಎಲ್ಲರೂ ಕೂಡ ಸಿಎಂ ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ನಮ್ಮ ಗೋಕಾಕನ್ನ ಜಿಲ್ಲೆಯ ಕೇಂದ್ರ ಆಗಿ ತಾವು ಘೋಷಣೆ ಮಾಡ್ಬೇಕನ್ನೋಂತ ಮನವಿಯನ್ನು ಅವ್ರು ಮಾಡಿದಾರೆ. ಈಗಾಗಲೇ ಯಾಕಂತಂದ್ರೆ ಬಸಗೌಡ್ರು ಹೇಳ್ರಿ, ಕಾಕ ಹೇಳಿದ್ರ, ಯಾಕಂದ್ರೆ ಒಂದ್ ಸರ್ಕಾರನ ತೆಗೆದು ಒಂದ್ ಸರ್ಕಾರನ ತಂದಿದ್ದೀರಿ. ಅದನ್ನ ಯಾವಾಗ ಮಾಡಿದಾರು? ತಮ್ಮೆಲ್ಲರ ಬೆಂಬಲ ಇದ್ದಾಗ ಮಾಡಿದಾರೆ. ಸೊ ಇದನ್ನು ಕಾರ್ಯ ಮಾಡ್ಬೇಕ ತಮ್ಮೆಲ್ಲರ ಒಂದು ಗಟ್ಟಿಯಾಗಿರುವಂತ ಬೆಂಬಲ ನಮ್ಮ ಕುಟುಂಬದ ಜೊತೆ, ಅಂದ್ರೆ ನಮ್ಮೆಲ್ಲ ಒಂದು ಈ ಒಂದು ಹೋರಾಟ ಸಮಿತಿ ಜೊತೆ ತಾವು ಇರ್ಬೇಕು. ಅಂದಾಗ ಒಂದು ಗಟ್ಟಿಯಾದಂತಹ ನಿರ್ಣಯ ನಾವೆಲ್ಲರೂ ಕೂಡಿ ಮಾಡಬಹುದು. ಈಗಾಗಲೇ ಯಾಕಂದ್ರೆ ಎಲ್ಲಾ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ. ಪೂಜ್ಯರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾದಂತಹ ಈ ಒಂದು ಬಂದ್ ಕಾರ್ಯವನ್ನು ನಾವು ಮಾಡಿದ್ದೇವೆ. ಈಗಾಗಲೇ ಯಾಕಂತಂದ್ರೆ ಇಲ್ಲಿ ಅಂದ್ರು ಯಾಕ ಜನಪ್ರತಿನಿಧಿಗಳು ಬಂದಿಲ್ಲ ಅಂತ ಹೇಳಿದ್ರು. ಬಹುತೇಕ ತಾವು ಮನವಿ ಪತ್ರನ ಹೊಳಿಸಿ ನೋಡಿದಾಗ ಅದ್ರ ಮೇಲೆ ಬಾಲಚಂದ್ರಪ್ಪ ಅವ್ರ ಸಹಿ ಐತಿ, ಅಜ್ಜಾರ ಸಹಿ ಐತಿ. ಯಾಕಂದ್ರೆ ನೋಡ್ಬೋದು ತಾವು, ಅವ್ರ ಇಲ್ಲಿ ಬಂದಿಲ್ಲ ಅಂದ್ರು ಕೂಡ ನನ್ನ ಅವ್ರ ಪರವಾಗಿ ಪ್ರತಿನಿಧಿಯಾಗಿ ಕಳ್ಸಿದಾರೆ. ಮನವಿನಾಗ ಯಾವತ್ತಿಗೂ ಕೂಡ ಯಾವತ್ತಿಗೂ ಇನ್ನತನ ಎಟ್ ನಾವು ಜಿಲ್ಲೆಗಾಗಿ ಏನ್ ಮನವಿಗಳನ್ನ ಕೊಟ್ಟಿದ್ದೇವೆ ಎಲ್ಲಾದ್ರಲ್ಲೂ ಬಾಲಚಂದ್ರಪ್ಪ ಅವ್ರ ಸಹಿ ಅಂತ ತಾವು ನೋಡ್ಬೋದು.
ಅದಕ್ಕೆ ಎಲ್ಲಾರು ತಾವು ಇವತ್ತು ಗಟ್ಟಿಯಾಗಿ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಇದೇ ತರಹ ಗಟ್ಟಿಯಾಗಿ, ಯಾಕಂದ್ರೆ ಪೂಜ್ಯರ ಮಾರ್ಗದರ್ಶನ ಇವಾಗ AC ಅವ್ರು ಬರ್ತಾರೆ, ಪೂಜ್ಯರ ಮುಖಾಂತರ ಪೂಜ್ಯರ ಮಾರ್ಗದರ್ಶನದಲ್ಲಿ ಅವ್ರ ಮನವಿಯನ್ನು ಕೊಟ್ಟ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡೋಣ. ಮುಂದೆ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಒಂದು ನಿಯೋಗನ್ನ ತಗೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಭೇಟಿಯಾಗುವಂತ ಒಂದು ಕೆಲಸವನ್ನು ಮಾಡೋಣ. ಎಲ್ಲರೂ ಗಟ್ಟಿಯಾಗಿ ನಾವು ನಿಂತಿದ್ದೇ ಆದ್ರೆ ಅತಿ ಶೀಘ್ರವಾಗಿ ಗೋಕಾಕನನ್ನ ಜಿಲ್ಲೆಯಾಗಿ ನಾವು ಘೋಷಣೆ ಮಾಡಿಸುವಲ್ಲಿ ಎಲ್ಲರೂ ಕೂಡ ಯಶಸ್ವಿ ಆಗ್ತೇವೆ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ತಮ್ಗೆ ನಾ ಹೇಳಕ್ ಬಯಸ್ತೇನೆ. ಅದ್ರ ಜೊತೆಗೆ ಯಾಕಂತಂದ್ರೆ ಈಗ ಇದೇ ಹೇಳಿದ್ರು, ಯಾಕ ಹೋರಾಟ ಮಾಡುವಂತ ಎಲ್ಲ ಹಿರಿಯರದಾರ, ಯಾಕ ಬಹುತೇಕ ಇನ್ನ ಜಿಲ್ಲಾ ಆದ್ರೆ ಅವ್ರಿಗೆ ಉಪಯೋಗ ಐತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಮುಂದಿನ ನಮ್ಮ ಯುವ ಪೀಳಿಗೆಗೆ ಜಿಲ್ಲಾ ಆಗ್ಲಿ, ಒಂದು ಉದ್ಯೋಗ ಸಿಗ್ಲಿ, ವ್ಯವಹಾರ ಸಿಗ್ಲಿ, ನಮ್ಮ ಎಲ್ಲ ಯುವಕರಾಗ್ಲಿ ಎಲ್ಲರೂ ಕೂಡ ಮುಂದೆ ಎತ್ತರಕ್ಕೆ ಬೆಳೀಲಿ ಅನ್ನುವಂತ ನಿಟ್ಟಿನಲ್ಲಿ ಪೂಜ್ಯರಾತು ನಮ್ಮೆಲ್ಲ ಹಿರಿಯರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕೆ ಬರುವಂತಹ ದಿನಮಾನದಲ್ಲಿ ಎಲ್ಲಾ ಯುವಕರು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು. ಭಾಗಿಯಾಗಿ ಯಾಕಂದ್ರೆ ನಮಗೋಸ್ಕರ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವು ಎಲ್ಲರೂ ಮುಂಚೂಣಿಯಲ್ಲಿ ಬಂದು ಹೋರಾಟದಲ್ಲಿ ಭಾಗಿಯಾಗಬೇಕಂತ ಹೇಳಿ ನಾ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ನಮ್ಮ ಹಿರಿಯರು ಬಂದಿದ್ದೀರಿ, ಎಲ್ಲಾ ಸಂಘ ಸಂಸ್ಥೆಗಳು ತಾವೆಲ್ಲರೂ ಬೆಂಬಲ ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ನಾ ಅಭಿನಂದನೆಗಳನ್ನು ಹೇಳಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮಾತನ್ನ ಎರಡು ಮಾತು ಮುಗಿಸ್ತೀನಿ. ಅವರ ಒಂದು ಬೆಂಬಲವನ್ನು ಸೂಚಿಸಿದಾರ. ಅದಕ್ಕೆ ಯಾಕ ಬರೀ ಒಂದ ತಾಸು ಬಂದ್ ಮಾಡ್ರಲ್ಲ, ಪೂರ್ಣ ದಿನ ಬಂದಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ನಮ್ಮ ಚಳವಳಿಗೆ ಎಲ್ಲಾ ಸಾರ್ವಜನಿಕರು ಕೂಡ ಬೆಂಬಲವನ್ನು ಕೊಡ್ಬೇಕಂತ.